ಓಕೆ ಸರ್, ಬನ್ನಿ ಆಯ್ತು.
ಮೇಡಮ್, ಊಟ ಮಾಡ್ಕೊಂಡು ಹೋಗಿ ಮೇಡಮ್.
ಓಕೆ ಸರ್, ಆಯ್ತು. ಓಕೆ ಓಕೆ ಆಯ್ತು.
ಮೇಲಕ್ಕೆ ಕೆಳಗೆ ಕೆಳಗೆ ಮೇಲಕ್ಕೆ.
ಗಿರೀಶಣ್ಣ ಹಂಗೆ ಬಂದ್ಬಿಡಿ. ಸ್ವಲ್ಪ ಹಿಂದೆ ಹಿಂದೆ.
ಸರಿ, ಮೊಬೈಲ್ ಮೊಬೈಲ್. ಹಿಂದೆ ಹಿಂದೆ ಹಿಂದೆ.
ಆರೋಗ್ಯವಾಗಿರೋದಕ್ಕೆ ಫುಡ್ಡು ನಾನು ಸಾಮಾನ್ಯವಾಗಿ ಜಾಸ್ತಿ ತಗೊಳಕ್ಕೆ ಹೋಗಲ್ಲ, ಲಿಮಿಟ್ಟು. ಪ್ರೋಟೀನ್ ಫುಡ್ ತಗೊಳ್ತೀನಿ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಮುದ್ದೆ ತಿಂತೀನಿ. ಇಷ್ಟು ನಂದು ಆರೋಗ್ಯ, ಆಹಾರ. ಆಮೇಲೆ ನಾನು ರಾಜಕೀಯಕ್ಕೆ ಬಂದ ಮೇಲೆ ಇವು ಬರ್ತ್ಡೇಗಳು ಅವು ಇವು ಮಾಡೋದು. ಅದಕ್ಕೆ ಮೊದಲು ನನಗೆ ಬರ್ತ್ಡೇಗಳು ಮಾಡ್ತಾ ಇರಲಿಲ್ಲ. ನನಗೆ ಮದುವೆ ಆದಮೇಲೆ ಬರ್ತ್ಡೇ ಶುರು ಮಾಡೋದು ನಮ್ಮ ಮಿಸ್ಸಸ್ ಬಂದ ಮೇಲೆ. ಅದಕ್ಕೆ ಮೊದಲು ನಾವು ಏನು ಮಾಡ್ತಾ ಇರಲಿಲ್ಲ. ಈ ನಡುವೆ ಎಲ್ಲಾನು ನಮ್ಮ ಶ್ರೇಯಸ್ಸಿಗಳು, ಅಭಿಮಾನಿಗಳು, ನಾವು ಬೇಕಾಗಿರೋರು ವಿಜೃಂಭಣೆಯಿಂದ ಮಾಡ್ತಾರೆ.
ಈ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಅದರಿಂದ ನಾನು 94ರಿಂದ ಈಚೆಗೆ ರಾಜಕೀಯಕ್ಕೆ ಪ್ರವೇಶ ಮಾಡಿ, ಅದಕ್ಕೆ ಮೊದಲು ಟೀಚರ್ 30 ವರ್ಷ ಸರ್ವಿಸ್ ಮಾಡಿ, 31 ವರ್ಷ ಮಾಡಿದ್ದೀನಿ. ರಿಟೈರ್ಡ್ ಆಗಿ 30 ವರ್ಷ ಆಗಿದೆ. 28 ವರ್ಷಕ್ಕೆ ನಾನು ಜಾಯಿನ್ ಆಗಿದ್ದೀನಿ. ಈ ರೀತಿಯಾಗಿ 90 ವರ್ಷ ನನಗೆ ಇವಾಗ.
ಬಂದು ತಾವು.
ಬಂದು 94ರಲ್ಲಿ ನಾನು ಬಂದಿದ್ದು.
ಅದಕ್ಕೆ ಮುಂಚೆನೂ ರಾಜಕೀಯ ಮಾಡ್ತಾ ಇದ್ರಿ.
ರಾಜಕೀಯ ಹಳ್ಳಿಗಳಲ್ಲಿ ಅದು ಹೋಬಳಿ ಮಟ್ಟದಲ್ಲಿ ಮಾಡ್ತಾ ಇದ್ದೆ ನಾನು ರಾಜಕೀಯ. ಮೇಷ್ಟ್ರಾಗಿದ್ರು ಮಾಡ್ತಾ ಇದ್ದೆ. ಹೌದು, ರೇಣುಕಮ್ಮನ ಒಂದ್ಸಲಿ ಟ್ರಾನ್ಸ್ಫರ್ ಮಾಡಿಸಿ, ಯಾಕೆಂದ್ರೆ ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಕೇರೆ ಮಾಡಲಿಲ್ಲ, ಅವಳು ಮಿನಿಸ್ಟ್ರು, ನಾನೊಬ್ಬ ಟೀಚರ್, ಚಾಲೆಂಜ್ ಮಾಡಿ ತಿರುಗಿ ಇಲ್ಲಿಗೆ ಬಂದೆ. ಹಂಗೆ ನಾನು ಮೊದಲಿಂದ ಹಂಗೆ ಒಂದು ಹಠ ನನಗೆ. ಯಾವುದೇ ಕೆಲಸ ಮಾಡಿದ್ರು ಒಂದು ಹಠದಿಂದ ಮಾಡ್ತೀನಿ. ಸುಮಾರಾಗಿ ಆವು ಅನ್ನೋದು ಬಿಟ್ಬಿಡೋದು ಅವೆಲ್ಲ ಮಾಡೋಕ್ಕೆ ಹೋಗಲ್ಲ. ಒಬ್ಬರಿಗೆ ಯಾರಿಗಾದ್ರೂ ಮಾತು ಕೊಟ್ಟಿದ್ದೀನಿ, ಆ ಮಾತಿನ ಪ್ರಕಾರ ನಡೀತೀನಿ. ಬಿಟ್ರೆ ಅದೆಲ್ಲ ಕಾಮನ್ ರಾಜಕೀಯದಲ್ಲಿ. ಇವಾಗ ಸಿದ್ದರಾಮಯ್ಯ ನಮ್ಮ ಹತ್ರ ಇದ್ದ, ಅವನು ಜಿಲ್ಲಾಧ್ಯಕ್ಷ, ಎರಡು ಯಾವ ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷ ಮಾಡಿದ್ದ, ಇವಾಗ ಇದ್ದಾನೇನ್ರಿ? ರಾಜಕೀಯ ಇದು ಚೇರ್ಪೇರ್ ಆಗ್ತಾನೆ ಇರ್ತೈತೆ. ಅದರಿಂದ ನಾವು ಅದನ್ನೆಲ್ಲ ಇಟ್ಕೊಳಕ್ಕಾಗಲ್ಲ. ಸ್ನೇಹ, ವಿಶ್ವಾಸ, ಪ್ರೀತಿ ನಮ್ಮದು ಅಂತಕ್ಕಂಥ ಭಾವನೆ ಇರ್ಬೇಕು ಮನುಷ್ಯನಿಗೆ. ಒಳ್ಳೆ ಬೆಳೆಗಳು ಬೆಳೀತಾ ಇದ್ದಾರೆ, ಹೂ ಮಾರ್ಕೆಟ್ ಒಳ್ಳೆ ರೇಟು ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ಇಂಡಸ್ಟ್ರಿ ತರಬೇಕು. ನಮ್ಮೊಂದು ಸಂಸದರಾಗಿದ್ದಾನೆ, ಇಂಡಸ್ಟ್ರಿ ತರ್ಬೋದು ಈ ಕ್ಷೇತ್ರಕ್ಕೆ, ಬಾಗೇಪಲ್ಲಿ ಕ್ಷೇತ್ರಕ್ಕೆ, ಈ ಎರಡಕ್ಕೂ ಹಿಂದುಳಿದಿರ್ತಕ್ಕಂಥ ಪ್ರದೇಶಗಳು. ಅದರಿಂದ ನಾವು ಅವರ ಹಿಂದೆ ಇಂಡಸ್ಟ್ರಿ ತಂದೆ ಅನೇಕ ಹುಡುಗರಿಗೆ ಕೆಲಸ ಕೊಡ್ಬೋದು. ಆ ಕೆಲಸ ಕೊಟ್ಟ ಮೇಲೆ ಒಳ್ಳೇದಾಗುತ್ತೆ ಹುಡುಗರಿಗೆ.
ಬಹಳ ವರ್ಷಗಳಿಂದ ರಾಜಕೀಯ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೊದಲು ಶಿಕ್ಷಕರಾಗಿದ್ದರು. ಈಗ ಅವರು ರಿಟೈರ್ಡ್ ಆದ ನಂತರ ಅವರು ರಾಜಕೀಯ ಆವಾಗ್ಲಿಂದಲೂ ಅವರು ಪ್ರತಿದಿನ ಅವ್ರ ವಯಸ್ಸಿಗೂ ಮೀರಿದಂಗೆ ಅವರು ಕಷ್ಟಪಟ್ಟು ಕೆಲಸ ಮಾಡೋದು. ಅವರು ಬಡ ಯಾರೇ ಬಂದು ಕಾರ್ಡ್ಸ್ ಕೊಟ್ರು ಅವರು ದಿನಾಂಕದಲ್ಲಿ ಎಷ್ಟು ಕಾರ್ಡ್ಸ್ ಇರುತ್ತೋ, ವಿವಾಹ ವಾರ್ಷಿಕೋತ್ಸವ ಇರ್ಬೋದು, ಮದ್ವೆ ಇರ್ಬೋದು, ಇಲ್ಲಾಂದ್ರೆ ಹುಟ್ಟುಹಬ್ಬಗಳಿರ್ಬೋದು, ನಾಮಕರಣ, ಗೃಹ ಪ್ರವೇಶ, ಮತ್ತೆ ಸಾವು ನೋವು ಎಂತ ಈ ಭಾಗದಲ್ಲಿ ಪ್ರತಿಯೊಬ್ಬರು ಮನೆಗೂ ಅವರು ಹೋಗಿ ನಮ್ಮ ಹೆಚ್ಚಾಗಿ ಅವರು ಜನರ ಒಡನಾಟದಲ್ಲಿ ಭಾಗಿಯಾಗಿದ್ದಾರೆ.
ಈ ದಿನ ತುಂಬಾ ಸಂತೋಷಕರವಾದಂತ ದಿನ. ನಮ್ಮ ನಾಯಕರು ಆಗಿರ್ತಕ್ಕಂಥ ಡಾಕ್ಟರ್, ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರ ತಂದೆ ಹುಟ್ಟುಹಬ್ಬದ ಶುಭಾಶಯಗಳು ಅವರಿಗೆ. ಇವತ್ತು ಅವ್ರಿಗೆ 90 ವರ್ಷ ಆಗಿದೆ. 90 ಆದ್ರೂ ಸಹ 60 ವರ್ಷದ ತರ ಅವರು ಚಲನವಲನ, ಅವರು ಅಷ್ಟೊಂದು ಆಕ್ಟಿವ್ ಆಗಿ ಇವತ್ತು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರನ್ನು ಹೆಸರು ಕರೀತಕ್ಕಂತ ಒಂದು ಶಕ್ತಿ ಅವ್ರಿಗಿದೆ. ಅವ್ರಿಗೆ ಆ ಭಗವಂತ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ನಾವು ದೇವರ ಪ್ರಾರ್ಥನೆ ಮಾಡ್ತೀವಿ. ಅವರ 90 ವರ್ಷದಲ್ಲಿ ಈ ರೀತಿ ಇರೋದಕ್ಕೆ ಏನಂದ್ರೆ ಕಾರಣ ಅವರಲ್ಲಿ ಓಪನ್ ಹಾರ್ಟ್ ಏನಿದ್ರೆ ಅದು ಮುಂದೆ ಮಾತಾಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಮಹಾನ್ ನಾಯಕರು ಅವರು. ಅವರು ಹಿಂದೆ ಮುಂದೆ ಏನೂ ಇಲ್ಲ, ಅವ್ರ ಮನಸ್ಸಲ್ಲಿ ಏನಿದ್ರೆ ಅಷ್ಟು ಮಾತಾಡ್ತಕ್ಕಂಥದ್ದು. ಅವ್ರಿಗಿನ್ನೂ ಭಗವಂತ ಹೆಚ್ಚಿನ ಆರೋಗ್ಯ ಕೊಡ್ಲಿ. ಈ ಕ್ಷೇತ್ರದಾಗೆ ಇವತ್ತು ನಮ್ಮ ಡಾಕ್ಟರ್ ಇಲ್ಲದೆ ಇದ್ರು ಸಹ ಅವರು ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಇವರು ಜೊತೆ ಸೇರಿ ಇವತ್ತು ಒಂದು ಚುನಾವಣೆ ಆಯ್ತು. ಆ ಚುನಾವಣೆ ಪೂರ್ತಿ ಅವರೇ ನಿಂತ್ಕೊಂಡು ಕೆಲಸ ಮಾಡಿರ್ತಕ್ಕಂಥ ನಾಯಕರು ಅವರು. ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಒಂದು ಆರೋಗ್ಯ ಕೊಡಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ.
ಅವರು ಒಂದು ಬುಲೆಟ್ ಗನ್ ಇದ್ದಂಗೆ ಅವ್ರಿಗೆ. ತಾಲೂಕಲ್ಲೇ, Chikkaballapura ತಾಲೂಕಲ್ಲಿ ನಾನು ತಿಳಿದ ಮಟ್ಟಿಗೆ ಇದು ಅಂಥ ಗಟ್ಟಿಯಾಗಿ ಅವರು, ಅಂಥ ಸದೃಢ ಇವರು Chikkaballapura ಯಾರೂ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅಷ್ಟು ಅವರು ನಿರಾಳವಾದವರಂಥವ್ರು. ಅವ್ರ ಸಹ ಕಲ್ಮಶಿಲ್ಲ ಹೃದಯ. ಅವ್ರು ಬೆಳೆದ ದಾರಿ ಅಷ್ಟೇ. ಮೊದಲಿಂದ ನಾವು ಅವ್ರ ಜೊತೆಯಲ್ಲಿ ನಾವು ಸುಮಾರಾಗಿ ಒಂದು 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 ನಮ್ಮ ರಾಜಕೀಯ ಜೀವನ ಅವ್ರನ್ನಲ್ಲಿ ಒಡನಾಡಿಯಾಗಿ ನಾವು ಅವ್ರ ಜೊತೆಯಲ್ಲಿ ನೋಡಿದ್ದೀವಿ. ಅವರು ಒಳ್ಳೆ ಗಂಟೆ ಹೊಡೆದಂಗೆ ಮಾತಾಡ್ತಾರೆ. ಏನಿದ್ರು ಎದುರಿಗಿದ್ರು ಧೈರ್ಯವಾಗಿ ಹೇಳ್ತಾರೆ. ದಬಾಯಿ ಏನು ತಪ್ಪು ಮಾಡಿದ್ರು ಅಂತ ಅದನ್ನು ದಬಾಯಿ ಗಟ್ಟಿಯಾಗಿ ಒಂದು ತಿಳಿ ಹೇಳ್ತಾರೆ. ಅವರು ಅಂಥ ವ್ಯಕ್ತಿ Chikkaballapuraದಲ್ಲಿ ಯಾರೂ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವರ ಒಡನಾಡಿ ಆಗಿದ್ದೀನಿ ನಾನು, ಅವರ ಶಿಷ್ಯ ಆಗಿದ್ದೀನಿ. ಅವರು ಒಂದು ನಮ್ಮ Chikkaballapura ನಮ್ಮಂಥವ್ರಿಗೆ ಆಶಾಕಿರಣ ಅವರು. ನಮ್ಮಂಥವ್ರಿಗೆ ನಮ್ಮ ಕೇಶವ ರೆಡ್ಡಿ ಆಗಿರ್ಬೋದು, ಅವ್ರ ಮಗ ಆಗಿರ್ಬೋದು, ತಂದೆಗೆ ತಕ್ಕ ಮಗ, ಮಗನ ತಕ್ಕ ತಂದೆ. ಇಂದು ಆದರ್ಶ ಪುರುಷರು ಇಬ್ಬರೂ. Chikkaballapura ತಾಲೂಕಲ್ಲಿ ಇವರಿಬ್ಬರು ಆದರ್ಶ ಇದ್ದಂಗೆ.